ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಒಂದು ಸಮಾರಂಭವನ್ನು ಏರ್ಪಡಿಸಿದ ಶಾಂತಿ ಬಾಂಧವರು ಅದಕ್ಕೆ ಏರ್ಪಾಡುಗಳನ್ನು ಮಾಡಿರುವ ಅದ್ಭುತ ವಿಸ್ಮಯಕಾರಿಯಾದಂತಹ ಒಂದು ನೋಟ. ಫೌಂಟನ್ ನೀರಿನ ಕಾರಂಜಿ ಮೂಲಕ ಇವರು ಸಭೆಯನ್ನು ಏರ್ಪಡಿಸುವುದಕ್ಕಾಗಿ ಮಾಡಿಕೊಂಡ ಏರ್ಪಾಡುಗಳನ್ನು ನೋಡಿದರೆ ಎಂತಹವರನ್ನು ಭ್ರಮೆಗೊಳಿಸಬಹುದು. ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಕಾರಂಜಿ ಏರ್ಪಡಿಸಲು ವ್ಯವಸ್ಥೆ ಮಾಡಿರುವುದನ್ನು ಕಾಣಬಹುದು. ಚಿತ್ರದಲ್ಲಿ ಸಾಲಾಗಿ ಮಲಗಿಸಿದ ಟೇಬಲ್ಗಳು ಮತ್ತು ಪ್ಲಾಸ್ಟಿಕ್ ಹೊದಿಕೆ ಮತ್ತು ನೀರಿನ ಕೊಳವೆ ಮತ್ತು ಕಾರಂಜಿಗಳನ್ನು ಇಟ್ಟು ಬಾಂಧವರು ಏರ್ಪಡಿಸಿರುವ ರೀತಿ ನೋಡಿದರೆ ಚೀನಾ ಮಾದರಿಯ ಗಮನಕ್ಕೆ ತಂದು ಕೊಡುವುದರಲ್ಲಿ ಸಂಶಯವಿಲ್ಲ. ಇದನ್ನು ಏರ್ಪಾಡು ಮಾಡಿದ ನಂತರ ಅವರ ಸ್ಟೇಜಿನ ಮುಂಭಾಗದಲ್ಲಿ ಕುಳಿತುಕೊಳ್ಳುವ ಆಸನ ವ್ಯವಸ್ಥೆ ಮಾಡಿ ಇರುತ್ತಾರೆ. ಇವರಿಗೆ ಓಡಾಡಲು ಸ್ಥಳವನ್ನು ಬಿಟ್ಟು ಬಾಕಿ ಸ್ಥಳದಲ್ಲಿಯೇ ಅಚ್ಚುಕಟ್ಟಾಗಿ ಈ ವ್ಯವಸ್ಥೆಯನ್ನು ಮಾಡಿರುವುದನ್ನು ನೋಡಿದರೆ ಆಶ್ಚರ್ಯವಾಗುತ್ತದೆ. ಮತ್ತು ಇದಕ್ಕೆ ನೀರು ತುಂಬಿಸಲು ವ್ಯವಸ್ಥೆ ಮಾಡಿರುತ್ತಾರೆ. ಈ ನೀರು ವಾಣಿ ವಿಲಾಸ್ ವಾಟರ್ ವರ್ಕ್ಸ್ ನವರಿಂದ ಲಾರಿಯ ಮುಖಾಂತರ ತರಿಸಿ ಇದಕ್ಕೆ ಲೋಡ್ ಅನ್ಲೋಡ್ ಮಾಡುತ್ತಿದ್ದಾರೆ. ಇದನ್ನು ನೋಡಿದರೆ ಆಶ್ಚರ್ಯ ಹಾಗೂ ಅಭೂತಪೂರ್ವ ಎನಿಸುತ್ತದೆ.